ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು white board vehicle Hyundai i10 Magna car ಗಾಡಿ ಕಳಿಸಿದ್ರಿ ಸೇಲ್ಗಿದೆ ಅಂತ.
ಹಾಂ, ಸಿಲ್ವರ್ ಕಲರ್.
ಹ್ಞೂ, ಓಕೆ ಸರ್, ಅದ್ರದ್ದು ಡೀಟೇಲ್ಸ್ ಎಲ್ಲ ರೆಡಿ ಇದ್ದೀರಾ?
ಹಾಂ, ಹೇಳ್ತೇನೆ ಹೇಳ್ತೇನೆ.
ಓಕೆ ಸರ್, ಏನೈತ್ರಿ ಮಾಡಲು?
2008 ಮಾಡಲ್.
2008 ಮಾಡಲ್ ಐತ್ರಿ?
ಹಾಂ, ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಓನರ್ ಸೆಕೆಂಡ್ ಆಗಿದೆ ಇವಾಗ.
ಓಕೆ, ತೊಗೊಳೋರು ತರ್ಡ್ ಆಗ್ತಾರೆ.
ಹಾಂ, ತಗೊಳ್ಳೋರು ತರ್ಡ್ ಓನರ್.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ 92,000 ಆಗಿದೆ.
92,000 kilometre genuine running, showroom record ಐತೆ?
ಹಾಂ, ಶೋರೂಮ್ ರೆಕಾರ್ಡು ಎಷ್ಟು ತಗೊಂಡೇ ಬರ್ಬೋದು.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರು?
ನಾಲ್ಕು ಟೈರು ಹೊಸ್ತಾಗಿದೆ, ಮೊನ್ನೆ ನಿನ್ನೆ 2 ದಿವಸ ಆಯಿತು.
2 ದಿವಸ ಆಯಿತು ಹೊಸ ಹಾಕ್ಸಿದ್ದೀರಾ?
ಹಾಂ, ಹೊಸ ಟೈರ್ ಹಾಕಿ.
ಓಕೆ, ಸ್ಟೆಪ್ನಿ ಜೊತೆಗಿದೆಯಾ?
ಸ್ಟೆಪ್ನಿ ಇದೆ, ಚೆನ್ನಾಗಿದೆ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಸ್ಮೂತ್ ಇದೆ. ಬಾಡಿ ಲೈನ್ ಏನು ಒಂದು ಒಂದು ಟಚ್ ಅಪ್ ಪೈಂಟ್ ಏನಾಗಲಿಲ್ಲ, ಬಂದ ಪೈಂಟ್ ಎಲ್ಲ ಉಂಟು. ರಿಪ್ಲೇಸ್ಮೆಂಟ್ ಏನಿಲ್ಲ, ಎಲ್ಲ ಒರಿಜಿನಾಲಿಟಿಯಲ್ಲೇ ಇದೆ.
ಓಕೆ, ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಒರಿಜಿನಲ್ ಜಂಪ್ ಈ ಥರ ಏನು ಪ್ರಾಬ್ಲಮ್ ಇಲ್ವೇ ಇಲ್ಲ?
ಇಲ್ಲ, ಇಲ್ಲ, ಏನಿಲ್ಲ. ಇಲ್ಲ, ಪಾಲಿಶ್ ಕೂಡ ಮಾಡಬೇಕು ಅಂತಿಲ್ಲ, ಅಷ್ಟು ನೀಟ್ ಇದೆ ಗಾಡಿ.
ಓಕೆ ಸರ್, ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಮೈಲೇಜ್ 17ರವರೆಗೆ ಕೊಡ್ತದೆ ಮತ್ತು FC 28ರವರೆಗೆ ಉಂಟು. Insurance fresh.
Fresh ಐತ್ರಿ ಇನ್ಸೂರೆನ್ಸು?
ಹಾಂ, ಫ್ರೆಶ್ ಇನ್ಸೂರೆನ್ಸ್ ಇದೆ.
ಓಕೆ ಸರ್, ಇಂಟೀರಿಯರ್ ಏನೇನು ಬರುತ್ತೆ ಫೀಚರ್ಸು?
ಅದು ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಮತ್ತು ಸೆಂಟ್ರಲ್ ಲಾಕು, ಮ್ಯೂಸಿಕ್ ಸಿಸ್ಟಮು ಎಲ್ಲ ಬರ್ತದೆ, AC.
ಹಾಂ, ಓಕೆ, ಸೀಟ್ ಕುಷನ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಸೀಟು ಕವರು ಕೂಡ ಚೆನ್ನಾಗಿದೆ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಏನು ಮಾಡ್ತೀರಾ ಪ್ರೈಸು?
ಅದು ಹೇಳಲಿಕ್ಕೆ 1.85 ಹೇಳ್ತೇನೆ ನಾನು, ಮತ್ತೆ ಸಣ್ಣ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು ಹತ್ತಿರ ಬಂದರೆ. 175, 70ಗೆಲ್ಲ ಕೊಡ್ಬೋದು ಇವರೇ ಫೈನಲ್.
ಓಕೆ, ಮಾಡಲ್ ಬಂದುಬಿಟ್ಟು 2008 ಮಾಡಲು, ತಾವು ಓನರ್ ಸೆಕೆಂಡಾ?
ಹೌದು ಹೌದು.
ಓಕೆ, ತೊಗೊಳೋರು ತರ್ಡ್ ಆಗ್ತಾರೆ. ಇವಾಗ ನೀವು ಹೇಳಿಕತ್ತಿದ ರೇಟು 1,85,000 ಹೇಳ್ತಾ ಇದ್ದೀರಾ, ಕೊಡೋ ರೇಟು 1.70 ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ?
ಹಾಂ, ತೊಗೊಳ್ಳೋರು ಹಾಂ ಹಾಂ ಸರ್.
ಓಕೆ, 1,70,000 ಫೈನಲ್ ರೇಟ್ ಆಗಿರುತ್ತಾ, ಏನು ಬಂದರೆ ಹೆಚ್ಚು ಕಡಿಮೆ ಆಗುವಂಥದ್ದು ಅದರಲ್ಲಿ?
ಬರಲಿ, ಅದೇ ಗಾಡಿ ನೋಡಿದ ಮೇಲೆ ಮಾತಾಡ್ಬೋದು ಏನು ಅಂತೇಳಿ.
ಹ್ಞೂ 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 ಒಟ್ಟು ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು ಹೌದು.
ಓಕೆ ಸರ್, ಇರುವಂಥ ಲೊಕೇಶನ್ ಗಾಡಿ ಇದು?
Location Puttur sir.
Puttur town ಅಕ್ಕಪಕ್ಕ ಹಳ್ಳಿನಾ ಸರ್?
ಹಾಂ, ಪುತ್ತೂರಿಂದ ಒಂದು 2-3 ಕಿಲೋಮೀಟ್ರ್ ಅಷ್ಟೇ.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ, ಇದೇ ನಂಬರ್ ಹಾಕಿ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ, ನಿಮಗೆ ಅದು ಒಳಗಿರೋ ಫೋಟೋದೆಲ್ಲ ಹಾಕಿದ್ದೇನೆ, ಅದೆಲ್ಲ ಅಪ್ಲೋಡ್ ಮಾಡಿ.
ಹಾಕಿದ್ರೆ ಗಾಡಿ ಪೂರ್ತಿ ಸಂಪೂರ್ಣ ಫೋಟೋ?
ಫೋಟೋ ಎಲ್ಲ ಹಾಕಿದ್ದೇನೆ ನೋಡಿ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಕೊಡೋ ಪ್ರಯತ್ನ ಮಾಡಿ. Thank you sir.
Okay okay, thank you.